ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಜಯಣ್ಣ ಶ್ಯಾಘಲೆ, ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರು, ದಾವಣಗೆರೆ.
ಈಗಾಗಲೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಇಪ್ಪತ್ನಾಲ್ಕನೇ ಅಧಿವೇಶನವನ್ನು ಇದೇ ತಿಂಗಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಂದು ದಾವಣಗೆರೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಹತ್ ಅತಿ ಹೆಚ್ಚು ಜನಸಂಖ್ಯೆ, ಅತಿ ಹೆಚ್ಚು ವೀರಶೈವ ಮತ್ತು ಲಿಂಗಾಯತ ಜನರನ್ನು ಕೂಡಿಸಿ ಇವತ್ತು ಏನು ಶಾಮನೂರು ಹಿರಿಯರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಸಮಾವೇಶನ ಅಧಿವೇಶನವನ್ನು ಮಾಡ್ತಾ ಇರುವುದು ಸ್ವಾಗತಾರ್ಹ. ಇಂತು ಈ ಹರಿದು ಹಂಚಿ ಹೋಗು ಹೋಗಿರುವ ಎಲ್ಲ ಲಿಂಗಾಯತ ಸಮಾಜದ ಉಪಪಂಗಡಗಳನ್ನು ಒಂದುಗೂಡಿಸುವ ಪ್ರಯತ್ನವಾಗಿ ಇವತ್ತು ಏನು ಈ ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಲಿಂಗರಾಜ್ ವಿವಿಧೋದ್ದೇಶ ಸಂಸ್ಥೆಯ ಪರವಾಗಿ, ಎಲ್ಲ ನಮ್ಮ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದರ ಜೊತೆಗೆ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸುಮಾರು ಒಂದೂರ ಹತ್ತೊಂಬತ್ತು ವರ್ಷಗಳ ಹಿಂದೆಯೇ ಇದರ ಪ್ರಥಮ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಸಿರಸಂಗಿ ಲಿಂಗರಾಜರು. ಇವತ್ತು ದ್ವಿತೀಯ ಪ್ರಥಮ ಅಧಿವೇಶನ ಧಾರವಾಡದ ಟೌನ್ ಹಾಲ್ನಲ್ಲಿ ಮೇ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ನಡೆಯಿತು. ಅದರ ಜೊತೆಗೆ ದ್ವಿತೀಯ ಅಧಿವೇಶನ ಹತ್ತೊಂಬತ್ತು ನೂರ ಐದರಂದು ಜುಲೈ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಇವತ್ತು ವೀರಶೈವ ವೀರಶೈವ ಮಹಾಸಭಾ ಅಧಿವೇಶನ ಎರಡು ಎರಡೂ ಸಭೆಗಳಿಗೆ ಸಿರಸಂಗಿ ಲಿಂಗರಾಜರು ಸರ್ವಾಧ್ಯಕ್ಷರಾಗಿ, ಸಂಸ್ಥಾಪಕರಾಗಿ ಇವತ್ತು ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವತ್ತಿನ ಕಾಲದಲ್ಲಿಯೇ ಸುಮಾರು ಅತ್ಯಂತ ಹೆಚ್ಚು ಧನ ಸಹಾಯವನ್ನು ನೀಡಿ ಎಲ್ಲ ಲಿಂಗಾಯತ ಒಳ ಒಳಪಂಗಡಗಳನ್ನು ಒಂದುಗೂಡಿಸಲು ಕಾರಣೀಭೂತರಾದವರು ಸಿರಸಂಗಿ ಲಿಂಗರಾಜರು, ಅಲ್ಟಾಳ್ ರುದ್ರಗೌಡರು, she she ಬಸವನಾಳವರು, ಗಿಲಗಂಚಿ ರುದ್ರ, ಹೀಗೆ ಅನೇಕ ಮ ಲಿಂಗಾಯತ ಹಿರಿಯ ನಾಯಕರು, ಮುಖಂಡರು ಇವತ್ತು ಭಾಗವಹಿಸಿ ಅವತ್ತಿನ ಕಾಲದಲ್ಲಿಯೇ ಇವತ್ತಿನಂತೆ ಯಾವುದೇ ಮೊಬೈಲ್ ಫೋನ್ಗಳಾಗಲಿ, ಬಸ್ಸಿನ ವ್ಯವಸ್ಥೆ ಆಗಲಿ, ಯಾವುದೇ ಪತ್ರಿಕಾ ಮಾಧ್ಯಮ ಆಗಲಿ, ಯಾವುದೇ ಯಾವುದೂ ಇರದಂಥ ಸಂದರ್ಭದಲ್ಲಿ ಕುದುರೆಯ ಸಾರೋಟಿಯಲ್ಲಿ ಇವತ್ತು ಅವರು ಎಲ್ಲ ಇಡೀ karnataka ವನ್ನು ಸುತ್ತಾಡಿ ಎಲ್ಲ ಲಿಂಗಾಯತ ಒಳಪಂಗಡದ ಜನರನ್ನು ಒಂದುಗೂಡಲು ಪ್ರಯತ್ನ ಮಾಡಿದರು. ಇಂಥ ಒಂದು ಸಂದರ್ಭದಲ್ಲಿ ನಾವು ಈಗಾಗಲೇ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರಿಗೆ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಥಣಿ ವೀರಣ್ಣನವರಿಗೂ ಹಾಗೂ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ರೇಣುಕಾ ಪ್ರಸ ರೇಣುಕಾ ಪ್ರಸನ್ನ ಅವರಿಗೂ ಸಹಿತ ತಮ್ಮ ಮನವಿಯನ್ನು ಕೊಟ್ಟು ಈಗಾಗಲೇ ಅವರಿಗೆ ಅರಿಕೆ ಮಾಡಿದ್ದೇವೆ. ಅವರು ತಮ್ಮ ಈ ಪ್ರ ನಮ್ಮದು ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಕಟ್ಟಿದವರು ಸಿರಸಂಗಿ ಲಿಂಗರಾಜರು, ಅದು ನಮಗೂ ಗೊತ್ತಿದೆ. ಆದರೆ ಈ ಒಂದು ಅಧಿವೇಶನದಲ್ಲಿ ಅವರ ಒಂದು ವೇದಿಕೆಯನ್ನಾಗಲಿ ಅಥವಾ ಫೋಟೋವನ್ನಾಗಲಿ ಹಾಕಬೇಕಾಗಿತ್ತು, ಅದು ನಮ್ಮಿಂದ ತಪ್ಪಾಗಿದೆ ಅಂತೇಳಿ ನಮ್ಮಲ್ಲಿ ಒಪ್ಪಿಕೊಂಡು ಈಗಾಗಲೇ ನಮ್ಮ ಮನವಿಗೆ ಹೋಗೊಟ್ಟು ವೇದಿಕೆಯಲ್ಲಿ ಅವರ ಫೋಟೋವನ್ನು ಇಡಲು ಅನುಮತಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಒಂದು ಯಾವುದಾದ್ರೂ ಒಂದು ವೇದಿಕೆಗೆ ಒಂದು ಇವತ್ತು ಫುಡ್ ಆಗಲಿ ಇನ್ನೊಂದು ಯಾವುದೇ ಒಂದು ವೇದಿಕೆಗೆ ಶ್ರೀ ಸಿರಸಂಗಿಲಿ ನಾವು ಇಡ್ತೇವೆ, ನಾಮಕರಣ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ದಾವಣಗೆರೆಯಲ್ಲಿ ಏನು ನೀವು ಮುಂಭಾಗದಲ್ಲಿಂದ ಏನು ಬರ್ತಾ ಮುಖ್ಯ ವೇದಿಕೆಗೆ ಏನು ರಸ್ತೆ ಬರ್ತಾ ಇದೆ, ಆ ರಸ್ತೆಯಲ್ಲಿಯೂ ಸಹಿತ ಶ್ರೀ ಸಿರಸಂಗಿ ಲಿಂಗರಾಜರ ಕಟೌಟ್ಗಳನ್ನು, ಭಾವಚಿತ್ರಗಳನ್ನು ನೀವು ಮಾ ಹಾಕಬೇಕು ಅಂತೇಳಿ ನಾವು ಅವರಿಗೆ ಒತ್ತಾಯಪೂರ್ವಕವಾಗಿ ಹೇಳಿದೆವು. ಯಾಕಂದ್ರೆ ಈಗಾಗಲೇ ನಾವು ನಿನ್ನೆ ಧಾರವಾಡದಲ್ಲಿ ಲಿಂಗಾಯತ ಭವನದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಮುರುಘಾಮಠದ ಶ್ರೀಗಳು, ಮಾ ವಿಧಾನ ಪರಿಷತ್ತಿನ ಮಾಜಿ ಸಭಾತಿ ಸಭಾಪತಿಗಳಾಗಿರ್ತಕ್ಕಂಥ ಶ್ರೀಯುತ ವೀರಣ್ಣ ಮತ್ತಿಗಟ್ಟಿಯವರು ಸಹಿತ ಇದ್ದರು. ಆ ಸಭೆಯಲ್ಲಿಯೇ ನಾವು ಖಂಡನೆಯನ್ನು, ಯಾ ಲಿಂಗರಾಜರ ಹೆಸರನ್ನು ನೀವು ಖಂಡನೆ ಹಾಕದೇ ಇದ್ದಿದ್ದು ಖಂಡನೀಯ ಅಂತೇಳಿ ನಾವು ಅವತ್ತು ಕ ನಿನ್ನೆ ದಿವಸ ಖಂಡನೆ ಮಾಡಿದ್ವಿ. ಅದೇ ರೀತಿ ನಮ್ಮ ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಮ್ ಎಸ್ ಕೋಡಿಶೆಟ್ಟರ್ ಅವರಿಗೂ ನಾವು ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ನಮ್ಮ ಲಿಂಗರಾಜ್ ವಿದ್ಯೋದ್ದೇಶ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಎಂ ಜಿ ಗಚ್ಚಣ್ಣವರು ಇವರೂ ಸಹಿತ ಗದಗ ಜಿಲ್ಲಾ ಅಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟು ಈಗಾಗಲೇ ಅವರಿಗೆ ಒಂದು ಸಂದೇಶವನ್ನು, ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದೆ. ಯಾಕಂದರೆ ಇವತ್ತು ಲಿಂಗಾಯತ ವೀರಶೈವ ಲಿಂಗಾಯತ ಮಹಾಸಭಾ ಮಾಡಲಿಕ್ಕೆ ಸಾಕಷ್ಟು ನಮ್ಮ ಹಿರಿಯ ಹಿರಿಯರು ಇವತ್ತು ತಮ್ಮದ ಅವತ್ತು ಅವತ್ತಿನ ಕಾಲದಲ್ಲಿಯೇ ಏನೂ ನಮಗೆ ಒಂದು ಯಾವುದೇ ಸೌಲಭ್ಯ ಇಲ್ಲದಿದ್ದರೂ ಸಹಿತ ಅಂಥ ಸಂದರ್ಭದಲ್ಲಿ ತಮ್ಮ ಆರ್ಥಿಕ ನೆರವನ್ನು ಕೊಟ್ಟು ವೀರಶೈವ ಮಹಾಸಭೆಯನ್ನು ಕ ಮಾಡಲು ಕಾರಣೀಭೂತರಾಗ್ಯಾರ. ಅಂಥ ಸಂಸ್ಥಾಪಕರನ್ನೇ ಇವತ್ತು ಮರೆತಿದ್ದು ವಿಷಾದನೀಯ, ಶೋಚನೀಯ ಸ್ಥಿತಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ಈಗಾಗಲೇ ನಮಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನು ಕೊಟ್ಟ ಪ್ರಕಾರ ಅವರು ನಮಗೇನು ಭರವಸೆ ಕೊಟ್ಟರೆ ಅದನ್ನು ಈಡೇರಿಸ್ತಾರೆ ಅಂತೇಳಿ ನಮಗೆ ಆತ್ಮವಿಶ್ವಾಸ ಇದೆ. ಆ ರೀತಿ ಅವರು ಅದನ್ನು ಈಡೇರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಈ ತಮ್ಮ media ಮೂಲಕ ಒತ್ತಾಯ ಮಾಡ್ತೀನಿ.
ಹೆಸರು ಹೆಸರು ಡೆಸಿಗ್ನೇಷನ್ ಹೇಳಿ.
ನನ್ನ ಹೆಸರು ರವೀಂದ್ರ ಕುಡುವಕ್ಕಲಿಗೆರೆ ಅಂತೇಳಿ. ನಾನು ಶ್ರೀ ಲಿಂಗರಾಜ್ ವಿದ್ಯೋದ್ದೇಶ ಸಂಸ್ಥೆ ಬಾ ಭಾರತೀನಗರ ಧಾರವಾಡ ಇದರ ಅಧ್ಯಕ್ಷರಾಗಿದ್ದೇನೆ. ಇನ್ನೂ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ಸಿ ಹುಲ್ಲೂರವರು, ಸದಸ್ಯರಾಗಿರ್ತಕ್ಕಂಥ ಆರ್ ಪಿ ಹುಲ್ಲೂರವರು, ಎಂ ಸಿ ರೂಗಿಯವರು ಹಾಗೂ ನಮ್ಮ ಹಾವೇರಿಯ ನಮ್ಮ ರಾಣೆಬೆನ್ನೂರಿನ ವಕೀಲರಾಗಿರ್ತಕ್ಕಂಥ ಶ್ರೀಯುತ ಪ್ರಶಾಂತ್ ಸೂರುಣಿಗೆಯವರು, ನಮ್ಮ ಶೇಖಣ್ಣ ಕಳಸದವರು ಹಾಗೂ ನಮ್ಮ ಸಂತೋಷ್ ಸೂರುಣಿಗೆಯವರು, ಅಕ್ಷಯ್ ಸೂರುಣಿಗೆಯವರು ಹಾಗೂ ಇನ್ನೂ ನಮ್ಮ ಮುಖೇಶ್ ಸ್ವರೂಪ ಸೂರುಣಿಗಿ ಮತ್ತು ನಮ್ಮ ಹಾವೇರಿಯ ಲಿಂಗರಾಜ್ ವಿದ್ಯೋದ್ದೇಶ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಗುರುಬಸವ ನವಲಿಯವರು, ಹೀಗೆ ನಾವು ಎಲ್ಲರೂ ಕೂಡಿಕೊಂಡು ಬಂದು ನಾವು ಇವತ್ತು ಮನವಿಗೆ ಕೊಟ್ಟಿದ್ದೇವೆ. ಆ ಮನವಿಗೆ ಅವರು ಹೋಗೊಟ್ಟು ನಮ್ಮ ನಾವೇನು ಅವರಿಗೆ ನಮ್ಮ ಒಂದು ಭಿನ್ನವನ್ನು ಮಾಡಿದ್ದೇವೆ ಅದನ್ನು ಈಡೇರಿಸಲು ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಅತಿ ಶೀಘ್ರವಾಗಿ ಮಾಡಬೇಕು. ಇನ್ನು ಮುಂದಾದರೂ ಸಹಿತ ಅವರು ಅಖಿಲ ಭಾರತ ವೀರಶೈವ ಮಹಾಸಭೆ ಏನು ಕಟ್ಟಡ ಇದೆ ಅಲ್ಲಿ ಲಿಂಗರಾಜರ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಅದರ ಜೊತೆಗೆ ಎಲ್ಲಿ ಜಿಲ್ಲಾ ಜಿಲ್ಲಾದಲ್ಲಿ ಏನು ಅಖಿಲ ಭಾರತ ವೀರಶೈವ ಮಹಾಸಭೆಯ ಆಫೀಸ್ ಇದೆ, ಪ್ರತಿಯೊಂದು ಆಫೀಸಿನಲ್ಲಿಯೂ ಸಿರಸಂಗಿ ಲಿಂಗರಾಜರ ಫೋ ಅವರ ಭಾವಚಿತ್ರವನ್ನು ಅಳವಡಿಸಬೇಕು. ಯಾಕಂದ್ರೆ ಅವರು ಸಂಸ್ಥಾಪಕ ಅಧ್ಯಕ್ಷರು, ಎರಡು ಸಾರಿ ಅಧ್ಯಕ್ಷರಾಗಿ ತಮ್ಮದೇ ಆದ ಕಾಣಿಕೆಯನ್ನು ನೀಡಿದರು. ಇವತ್ತಿಗೂ ಸಹಿತ ನವಲಗುಂದ ಸಿರಸಂಗಿ ಟ್ರಸ್ಟ್ ಅಂತೇಳಿ ಇವತ್ತಿಗೂ ಸಹಿತ ಬೆಳಗಾವದಲ್ಲಿ ಇದ್ದು ಅದು ಇವತ್ತಿಗೂ ಎಲ್ಲ ಲಿಂಗಾಯತ ಬಡ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅವರು ನವಲಗುಂದ ಸಿರಸಂಗಿ ಟ್ರಸ್ಟನ್ನು ಅವರು ಏನು ಹತ್ತೊಂಬತ್ತು ನೂರ ಆರರಲ್ಲಿ ಒಂದು ಮರಣ ಪತ್ರವನ್ನು ಬರೆದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಡೆ ಕೊಟ್ಟು ಕೊಟ್ಟರು. ತಾವು ಮರಣಾನಂತರ ಈ ಉಯಿಲು ಪತ್ರವನ್ನು ತೆಗೆದು ನೋಡಬೇಕಂತೇಳಿ ಅವರು ಏನು ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಅವರು ಲಿಂಗೈಕ್ಯರಾದ ನಂತರ ಆ ಮರಣ ಪತ್ರವನ್ನು ಓದಿದಾಗ ಅವತ್ತು ಇರ್ತಕ್ಕಂಥ ಬ್ರಿಟಿಷ್ ವೈಸ್ರಾಯ್ ಅವರು ಮತ್ತು ಅಲ್ಟಾಳ್ ರುದ್ರಗೌಡರು ಇನ್ನೂ ಸಮಾಜದ ಅನೇಕ ಹಿರಿಯರ ಜೊತೆಗೂಡಿ ಅದನ್ನು ಒಡೆದು ನೋಡಿದಾಗ ಇಂಥ ಮರಣಪತ್ರ ಸೂರ್ಯ ಚಂದ್ರರಿರುವವರೆಗೂ ಇಂಥ ಮರಣಪತ್ರ ಯಾರೂ ಮಾಡಲಿಕ್ಕಾಗೋದಿಲ್ಲ. ಸಿರಸಂಗಿ ಲಿಂಗರಾಜರು ಒಬ್ಬ ಅಭೂತಪೂರ್ವ, ಇದು ಒಬ್ಬ ವ್ಯಕ್ತಿಯಲ್ಲ, ಇದೊಂದು ಶಕ್ತಿ ಅಂತೇಳಿ ಅವತ್ತಿನ ಕಾಲದಲ್ಲಿ ಉದ್ಧಾರ ಮಾಡೋದು. ಯಾಕಂದರೆ ಇವತ್ತಿಗೂ ಸಹಿತ ನವಲಗುಂದ ಸಿರಸಂಗಿ ಟ್ರಸ್ಟ್ನಲ್ಲಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳಷ್ಟು ಹಣಕಾಸಿನ ಸೌಲಭ್ಯ ಇದ್ದು ಸುಮಾರು ಮೂರು ಸಾವಿರದ ಒಂದೂರು ಎಕರೆ ಜಮೀನು ಸಹಿತ ಇವತ್ತು ಸಿರಸಂಗಿ ಲಿಂಗರಾಜ್ ನವಲಗುಂದ ಸಿರಸಂಗಿ ಟ್ರಸ್ಟ್ ಪಡೆದಿದೆ. ಇವತ್ತಿಗೂ ಲಿಂಗರಾಜ ಲಿಂಗರಾಜರ ಒಂದು ಆಶಯದಂತೆ ಶಿಕ್ಷಣಕ್ಕಾಗಿ, ಕೃಷಿ ಕೆಲಸಕ್ಕಾಗಿ ಸಾಕಷ್ಟು ಕೆಲಸವನ್ನು, ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲೇ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ದೇವಿ ಹೊಸೂರಿನಲ್ಲಿ ಸುಮಾರು ನೂರ ಎಂಬತ್ತೇಳು ಎಕರೆ ಜಮೀನನ್ನು ಇವತ್ತು ಅವರು ಸರ್ಕಾರಕ್ಕೆ ದಾನವನ್ನು ನೀಡಿದಕ್ಕಂಥ ಉದಾಹರಣೆ ಇದೆ. ಈಗಲೂ ಸಹಿತ ಸುಮಾರು ನೂರು ವರ್ಷದಿಂದ ಸಿರಸಂಗಿ ಲಿಂಗರಾಜರ ಕೃಷಿ ಅಧ್ಯಯನ ಕೇಂದ್ರ ಅಂತೇಳಿ ಅಲ್ಲಿ ಮೆಣಸಿನಕಾಯಿ ಸಂಶೋಧನಾ ಕೇಂದ್ರ ಅಂತೇಳಿ ಇವತ್ತು ಕಾರ್ಯನಿರ್ವಹಿಸುತ್ತದೆ. ಅದಕ್ಕೊಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಅಂತೇಳಿ ಒಬ್ಬರು ಆಲ್ರೆಡಿ ಸರ್ಕಾರದಿಂದ ನೇಮಕ ಆದಂಥ ಅಧಿಕಾರಿಯೂ ಸಹಿತ ಇದ್ದಾನೆ. ಯಾಕಂದ್ರೆ ಆ ಹಂತ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ ಬೊಮ್ಮಾಯಿರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಆಗಿರ್ತಕ್ಕಂಥ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ತೋಟಗಾರಿಕೆ ವಿಶ್ವವಿದ್ಯಾಲಯದ ಒಂದು ಅಂಗಸಂಸ್ಥೆ ಇಲ್ಲಿ ಆಗಿರೋದ್ರಿಂದ ಆ ಅಂಗಸಂಸ್ಥೆಗೆ ಇವತ್ತು ಸಿರಸಂಗಿ ಲಿಂಗರಾಜರ ಹೆಸರು ಇಡಲು ನಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಕಾರಣೀಭೂತರಾದರು. ನಮ್ಮ ಮನವಿಗೆ ಹೋಗೊಟ್ಟು ಇವತ್ತು ಸಿರಸಂಗಿ ಲಿಂಗರಾಜರ ಹೆಸರನ್ನು ಆ ಕಾಲೇಜಿಗೆ ಇಟ್ಟಿದ್ದಾರೆ. ಇದರ ಇದಕ್ಕೆ ಅವರಿಗೆ ನಾವು ಎಷ್ಟೇ ಅಭಿನಂದನೆ ಹೇಳಿಸಿದರೂ ಕಡಿಮೆ. ಅದೇ ರೀತಿ ನಾವು ಸಿರಸಂಗಿ ಲಿಂಗರಾಜರ ಜಯಂತಿಯನ್ನು ಜನವರಿ ಹತ್ತರಂದು ಅದು ಏನು ರಾಣಿ ಚೆನ್ನಮ್ಮನ ಉತ್ಸವ ಮಾಡ್ತಾರ, ಅದೇ ರೀತಿ ಇದು ವೀರಶೈವ ಲಿಂಗಾಯತ ಮಾ ಏನು ಜನರಿಗೆ ಉಪಯೋಗ ಆಗ್ಬೇಕಂದ್ರೆ ಇವತ್ತು ಆ ಜನರಿಗೆ ಸಿರಸಂಗಿ ಲಿಂಗರಾಜರಾಗಲಿ, ಅಲ್ಟಾಳ್ ರುದ್ರಗೌಡರಾಗಲಿ, ಇನ್ನೂ ಇನ್ ಅನೇಕ ಮಹನೀಯರು ಇವತ್ತು ನಮ್ಮ ಸಮಾಜಕ್ಕೆ ತ್ಯಾಗ ಮಾಡಿದಂಥ ಅನೇಕ ಮಹನೀಯರಿದ್ದಾರೆ. ಅಂಥ ಮಹನೀಯರ ಇತಿಹಾಸ ಇವತ್ತು ಗೊತ್ತಾಗಬೇಕಂದ್ರೆ ನವಲಗುಂದ ಸಿರಸಂಗಿ ಸಂಸ್ಥಾನದ ಉತ್ಸವವನ್ನು ಸಿರಸಂಗಿ ಲಿಂಗರಾಜರ ಜಯಂತಿಯಾದ ಜನವರಿ ಹತ್ತರಂದು ಸರ್ಕಾರವೇ ಇದನ್ನು ಮಾಡಬೇಕಂತೇಳಿ ನಾವು ಒತ್ತಾಯಪೂರ್ವಕವಾಗಿ ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ದೇವರ ಮನೆ ಶಿವಕುಮಾರ್, ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ, ದಾವಣಗೆರೆ. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಉಮೇಶ್ ಪವಾಡ ರಂಗವನಹಳ್ಳಿ, ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರು, ದಾವಣಗೆರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.